ಕನ್ನಡ ರಾಜ್ಯೋತ್ಸವದ ಹಾಗೂ ಟಿಪ್ಪು ಸುಲ್ತಾನ್ ರವರ ಜಯಂತಿಯ ಅಂಗವಾಗಿ ಬಾಣವರ ಯುವಕರ ವತಿಯಿಂದ ಹೆಲ್ತ್ ಕ್ಯಾಂಪ್ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಅರಸೀಕೆರೆ ತಾಲೂಕಿನ ಬಾಣವಾರದಲ್ಲಿ ಕನ್ನಡ ರಾಜ್ಯೋತ್ಸವ ಹಾಗೂ ಟಿಪ್ಪು ಸುಲ್ತಾನ್ ರವರ ಜಯಂತಿಯ ಅಂಗವಾಗಿ ಬಾಣವಾರ ಯುವಕರ ವತಿಯಿಂದ ರಕ್ತದಾನ ಹಾಗೂ ಕಣ್ಣಿನ ಪರೀಕ್ಷೆ ಮತ್ತು ಹಲ್ಲುಗಳ ಪರೀಕ್ಷೆ ಮಾಡಿಸುವ ಕಾರ್ಯಕ್ರಮಗಳನ್ನು ಮಾಡಲಾಗಿದೆ. ಈ ಕಾರ್ಯಕ್ರಮ ಎಚ್ವೈಸಿ ಫೌಂಡೇಶನ್ ಹಾಸನ ಹಾಗೂ ಬಿವೈಸಿ ಫೌಂಡೇಶನ್ ಬಾಣವಾರ ಇವರ ಸಂಯುಕ್ತ ಆಶ್ರಯದಲ್ಲಿ ಸುಮಾರು ಯುವಕರು ರಕ್ತದಾನವನ್ನ ನೀಡಿ ಇದರ ಜೊತೆಯಲ್ಲಿ ಸಾರ್ವಜನಿಕರಿಗೆ ಹಲ್ಲಿನ ಪರೀಕ್ಷೆ, ಕಣ್ಣಿನ ಪರೀಕ್ಷೆ ಕೂಡ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಎಚ್ವೈಸಿ ಫೌಂಡೇಶನ್ ಸದಸ್ಯ ಅಯ್ಯೂಬ್, ಹಾಸನ ಜಿಲ್ಲೆಯಾದ್ಯಂತ ಇಂತಹ ದೊಡ್ಡ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದು ರಕ್ತದ ಸಮಸ್ಯೆ ಇರುವ ರೋಗಿಗಳಿಗೆ ಸುಲಭ ರೀತಿಯಲ್ಲಿ ರಕ್ತ ಸಿಗುವ ವ್ಯವಸ್ಥೆಯಾಗಲಿ ಅಂತ ರಕ್ತದಾನ ಶಿಬಿರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನದಲ್ಲಿ ಇಂತಹ ಹಲವಾರು ಕಾರ್ಯಕ್ರಮಗಳು ಮಾಡ್ತೀವಿ ಅಂತ ಹೇಳಿದ್ರು.
ಇವಾಗ ಕನ್ನಡ ರಾಜ್ಯೋತ್ಸವ ಮತ್ತು ಟಿಪ್ಪು ಜಯಂತಿ ಅಂಗವಾಗಿ ನಾವು ಇದೇ ಪ್ರಥಮ ಬಾರಿಗೆ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೆ ನೇತ್ರದಾನ ಮತ್ತು ದಂತ ಇದು ಚಿಕಿತ್ಸೆ ಎಲ್ಲ ಫ್ರೀಯಾಗಿ ಪಡ್ಕೊಬೋದು. ಏನಪ್ಪ ಅಂದರೆ ಉದ್ದೇಶ ಅಂದರೆ ಒಂದು ಯೂತಲ್ಲಿ ಒಂದು ಜಾಗೃತೆ ಮೂಡ್ಸೋಕ್ಕೆ ಈ ಒಂದು ಪ್ರೋಗ್ರಾಮನ್ನು ಇಟ್ಕೊಂಡಿದ್ದೀವಿ. ಯಾಕೆಂದರೆ ಬರೀ ಯೂತ್ ಅಂದರೆ ಆ ಕೆಲಸ ಈ ಕೆಲಸ ಮಾಡೋದಲ್ಲ, ಇಂಥ ಸಮಾಜ ಸೇವೆಯನ್ನು ಮಾಡ್ಬೋದು ಅಂತ ತೋರ್ಸ್ ತೋರಿಸ್ಬೇಕು ಮತ್ತು ನಮ್ಮಿಂದ ಸಮಾಜಕ್ಕೆ ಒಂದು ಒಳ್ಳೆಯ ಉದ್ದೇಶವನ್ನು ಹೋಗಬೇಕು ಅನ್ನೋ ಒಂದು ಕಾರಣಕ್ಕೆ ಇಟ್ಕೊಂಡಿದ್ದೀವಿ. ಮತ್ತೇನಪ್ಪ ಅಂದರೆ ಕ ನಮ್ಮ ಟಿಪ್ಪು ಜಯಂತಿ ಅಂಗವಾಗಿ ಏನಕ್ಕೆ ಇಟ್ಕೊಂಡಿದ್ದೀವಿ, ನಮ್ಮ ಟಿಪ್ಪು ಸುಲ್ತಾನ್ ಅವರು ಸಮಾಜ ಸೇವೆ ಮೊದಲೇ ಶುರು ಮಾಡಿದ್ದು ಸಮಾಜ ಸೇವೆ. ಇದು ಬೇರೆ ಏನಾದ್ರು ಆದರೆ ಸಮಾಜ ಸೇವೆನೇ ಅವ್ರ ಮೂಲ ಉದ್ದೇಶನೇ ಸಮಾಜ ಸೇವೆ. ಅವರು ಏನಪ್ಪ ಅಂದರೆ ನೀವು ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರ ನೋಡಿದ್ರೆ ರೇಷ್ಮೆ ಬೆಳೀತಾರೆ. ಆ ರೇಷ್ಮೆ ನಮ್ಮ ಇಂಡಿಯಾಕ್ಕೆ ತಗೊಂಬಂದು ಅದು ಇಲ್ಲಿ ಬೆಳಿಬೋದು ಅಂತ ಇಲ್ಲಿಂದ ಮಣ್ಣು ಕಳಿಸಿ ಅದು ಚೆಕ್ ಮಾಡಿ ರೇಷ್ಮೆನ ಬೆಳೆಸಿದ್ರು. ಅದಕ್ಕೆ ನಾವು ಸಮಾಜ ಸೇವೆನ ಒಂದು ಮೇನ್ ಉದ್ದೇಶ ಇಟ್ಕೊಂಡು ಈ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ.
ಎಚ್ವೈಸಿ ಫೌಂಡೇಶನ್ ಅಧ್ಯಕ್ಷರು ಆರ್ಭಟ್, ಬಿವೈಸಿ ಫೌಂಡೇಶನ್ ಅಯ್ಯೂಬ್ ಅಕ್ರಮ, ತಬ್ರೇಜ್ ಖಲೀಲ್, ರೋಷನ್ ನಯ್ಯು, ಯೂಸುಫ್ ಮುಬಾರಕ್, ಸೂಫಿಸಿಯಾನ್ ಫಾರ್ಹಾನ್ ಮತ್ತು ಇತರರು ಉಪಸ್ಥಿತರಿದ್ದರು.